Hi hello friends, welcome to Vaishnavi Kitchen Vlogs. Friends, ನಾನಿವತ್ತು ನಿಮಗೆಲ್ಲರಿಗೂ ಒಂದು ಇಂಟ್ರೆಸ್ಟಿಂಗ್ ಆದ ಪ್ಲೇಸನ್ನು ತೋರಿಸ್ತಾ ಇದ್ದೀನಿ. ನೋಡಿದ್ರೇ ನಿಮಗೆಲ್ಲ ಗೊತ್ತಾಗಿರ್ಬೋದು. ಹೌದು, ಇದು ಝೂ. ಗದಗ್ನಲ್ಲಿರೋ ಬಿಂಕದಕಟ್ಟಿ ಎಂಬ ಊರಲ್ಲಿ ಝೂ ಅಂದರೆ ಮೃಗಾಲಯ ಅಂತಲೇ ಹೇಳ್ಬೋದು. ಇದು ನಮ್ಮ ಕರ್ನಾಟಕದಲ್ಲೇ ಒಂದು ಪ್ರಸಿದ್ಧವಾದ ಒಂದು ಝೂ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಯಾವ್ಯಾವ ಪ್ರಾಣಿಗಳು, ಪಕ್ಷಿಗಳು ಏನೆಲ್ಲ ಇದೆ ಅಂತ ಹೇಳಿ ನಿಮಗೆ ಡೀಟೇಲಾಗಿ ನಾನಿವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ಇದು ಗದಗ್ ಝೂನ ಎಂಟ್ರೆನ್ಸ್ ಆಗಿರುತ್ತೆ. ನೋಡಿ, ಎಂಟ್ರೆನ್ಸೇ ಎಷ್ಟು ಚೆನ್ನಾಗಿದೆ, ನೋಡಿದ್ರೇ ತುಂಬ ಚೆನ್ನಾಗಿ ಕಾಣಿಸ್ತದೆ. ಚೆನ್ನಾಗಿ ಗುಹೆ ಥರ ಎಲ್ಲ ಮಾಡಿದ್ದಾರೆ. ಇದು ಎಂಟ್ರೆನ್ಸ್ ಫೀಸು ಪ್ರತಿಯೊಬ್ಬರಿಗೂ 50 ರುಪೀಸ್ ಇದೆ ನೋಡಿರಿ. ಪರ್ ಹೆಡ್ಡು 50 ರುಪೀಸ್ ಇದೆ ನೋಡಿ. ಒಳಗಡೆ ಹೋಗುವಾಗನೇ ಗುಹೆಯಲ್ಲಿ ಹೋಗೋ ಥರ ಫೀಲ್ ಆಗ್ತಾ ಇದೆ ಫ್ರೆಂಡ್ಸ್. ನೋಡಿ, ಒಳಗಡೆ ಇರೋ ಪ್ಲೇಸ್ ಇದು ಎಂಟ್ರೆನ್ಸು. ಇಲ್ಲಿ ಒಂದು ಏನಂದರೆ ವೆಹಿಕಲ್ ಕಾಣ್ತಾ ಇದೆ ಅಲ್ವಾ, ನಮಗೆ ನಡ್ಕೊಂಡು ಅಡ್ಡಾಡೋಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಆ ವೆಹಿಕಲಲ್ಲಿ ನಮಗೆ ಇಡೀ ಝೂನ ತೋರಿಸ್ತಾರೆ. ಅದು ಒಬ್ಬರಿಗೆ 50 ರೂಪಾಯಿ, 50 ರುಪೀಸ್ ಅಷ್ಟೇ. ನೋಡಿ, ಆರಾಮಾಗಿ ನಾವು ಝೂನ ನೋಡ್ಕೊಂಬರ್ಬೋದು. ಬಟ್ ನಾವು ವೆಹಿಕಲಲ್ಲಿ ಹೋಗಲಿಲ್ಲ, ನಡ್ಕೊಂಡು ಹೋದ್ವಿ. ಫ್ರೆಂಡ್ಸ್, ಇದು ನೋಡಿ ಹೆಮೋ ಬರ್ಡ್ ಅಂತ ಹೇಳಿ ಸ್ಟಾರ್ಟಿಂಗ್ ಇದೆ. ಇದು ಸ್ಟಾರ್ಟಿಂಗ್ ಹೋಗುವಾಗನೇ ನಮಗೆ ಹೆಮೋ ಬರ್ಡನ್ನು ನೋಡೋಕ್ಕೆ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಇದು ನೋಡೋಕ್ಕೆ. ಸೇಮ್ ಆಸ್ಟ್ರಿಚ್, ಉಷ್ಟ್ರ ಪಕ್ಷಿ ಥರನೇ ಕಾಣಿಸುತ್ತೆ, ಬಟ್ ಅಲ್ಲ, ಹೆಮೋ ಬರ್ಡ್ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದ್ಗಡೆ ಹೋಗೋಣ. ಇಲ್ಲಿ ಮುಂದ್ಗಡೆ ಏನೆಲ್ಲ ಇದೆ ಅನ್ನೋದು ಒಂದು ಬೋರ್ಡೆಲ್ಲ ಹಾಕಿದ್ದಾರೆ. ಮಕ್ಕಳ ಉದ್ಯಾನವನ, ಪೆಸೆಂಟ್ರಿ ಬರ್ಡ್ಸ್ ಆಗಿರ್ಬೋದು, ಈ ಥರ ಏನಂದರೆ ಬೋರ್ಡ್ ಹಾಕಿದ್ದಾರೆ. ನಾವು ಬೋರ್ಡ್ ನೋಡ್ತಾ ಅದ್ರ ಪ್ರಕಾರನೇ ಹೋಗ್ಬೋದು. ನೋಡಿ, ಫುಲ್ ಗ್ರೀನರಿ ಆಗಿದೆ. ನಾವು ಕಾಡಲ್ಲೇ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಬರುತ್ತೆ ಫ್ರೆಂಡ್ಸ್. ಝೂ ಅಂದರೆ ಕಾಡಲ್ಲೇ ಹೋಗಲೇಬೇಕು ಅಲ್ವಾ, ಅದೇ ಥರ ಚೆನ್ನಾಗಿ ಮಾಡಿದರೆ ತುಂಬ ವಿಶಾಲವಾದ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಸ್ಟಾರ್ಟಿಂಗು ಒಂದು ಕೊಳ ಥರ ಮಾಡಿ ನೀರು, ಅದರಲ್ಲಿ ನೋಡಿ ಸಿಕ್ಕಾಪಟ್ಟೆ ಆಮೆಗಳು ಇದ್ದಾವೆ. ವೆರೈಟಿ ವೆರೈಟಿಯಾಗಿ ಚಿಕ್ಕ ಪುಟ್ಟ ದೊಡ್ಡ ಆಮೆಗಳು ಕೂಡ ಇದ್ದಾವೆ. ನೋಡಿ ಫ್ರೆಂಡ್ಸ್, ಮುಂದ್ಗಡೆ ಡಕ್ ಇದ್ದಾವೆ, ಅಂದರೆ ಬಾತುಕೋಳಿ. ನೋಡಿ ಎಷ್ಟೊಂದಿದ್ದಾವೆ, ದಂಡೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾವೆ. ಮತ್ತು ಇಲ್ಲಿಯ ಪ್ರಾಣಿ ಪಕ್ಷಿಗಳನ್ನು ಒಬ್ಬೊಬ್ಬರು ಏನಂದರೆ ದತ್ತು ತೊಗೊಂಡಿದ್ದಾರೆ, ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಅಂದರೆ ಆ ಪ್ರಾಣಿ ಪಕ್ಷಿಗಳ ಫುಲ್ ಎಲ್ಲ ಏನಂದರೆ ಅದು ಅವರೇ ನೋಡ್ಕೊಳ್ಬೇಕಾಗುತ್ತೆ. ಪಾಲನೆ ಪೋಷಣೆ, ಅದಕ್ಕೆ ಬೇಕಾಗಿರುವಂತಹ ಒಂದು ಅವಶ್ಯಕತೆನ ಎಲ್ಲನೂ ಅವರೇ ನೋಡ್ಕೊಳ್ಬೇಕಾಗತ್ತೆ. ನೋಡಿ, ನೆಕ್ಸ್ಟು ಹೀಗೆ ಮುಂದೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಯಾವೆಲ್ಲ ಆಮೆಗಳು ಇದ್ದಾವೆ ಇತ್ತು ಅಂತ ಹೇಳಿ. ಕೆಂಪು ಕಿವಿ ಆಮೆ, ಫ್ಲಾಪ್ ಶೆಲ್ ಆಮೆ, ಈ ಥರ. ಬಟ್ ಅದರ ಬಗ್ಗೆ ನಮಗೇನೆಂದರೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ನಾವು ನೋಡ್ಕೊಳ್ಬೋದು. ನೀವು ಬೇಕಂದರೆ ನಾವು ಪೌಸ್ ಮಾಡಿ ನೋಡಿ, ಝೂಮ್ ಮಾಡಿ ನೋಡಿ. ನೆಕ್ಸ್ಟು ಈ ಕಡೆ ಹೋದರೆ ನೋಡಿ, ವಿಶಾಲವಾಗಿರೋ ಜಾಗ ಅಂದರೆ ಅಲ್ಲಿ ನಾವು ಆರಾಮಾಗಿ ಊಟ ಎಲ್ಲ ತೊಗೊಂಡೋದ್ರೆ ಕೂತ್ಕೊಂಡು ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿ ಸ್ಪೇಷಿಯಸ್ ಆಗಿದೆ. ಮತ್ತು ಮಕ್ಕಳಿಗೆ ಆಟ ಆಡಲಿಕ್ಕೆ ಉದ್ಯಾನವನ ಕೂಡ ಇದೆ, ನಾವು ಆರಾಮಾಗಿ ಮಾಡ್ಬೋದು. ಮತ್ತು ಇಲ್ಲಿ ಕುಡಿಯೋ ನೀರು, ಬಳಸೋ ನೀರಿನ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇಂಟ್ರೆಸ್ಟಿಂಗ್ ಆದ ಪಕ್ಷಿಗಳು, ಪ್ರಾಣಿಗಳು ಇದ್ದಾವೆ. ಈ ಕಡೆ ಹೋದರೆ ಮಕ್ಕಳ ಉದ್ಯಾನವನ ಇದೆ ಫ್ರೆಂಡ್ಸ್, ಬಟ್ ಇವಾಗ ಬೇಡ. ನಾವು ಫುಲ್ ಝೂನ ನೋಡ್ಕೊಂಡು ಬಂದು ಲಾಸ್ಟಿಗೆ ನಾನು ಉದ್ಯಾನವನನ ತೋರಿಸ್ತೀನಿ. ಇವಾಗಲೇ ಇಲ್ಲೇ ಇದ್ದು ಬಿಟ್ಟರೆ ನನ್ನ ಮಗಳು ಏನಂದರೆ ಝೂ ನೋಡೋಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರ ಮೊದಲು ಝೂನ ನೋಡ್ಕೊಂಡು ಬಂದು ಲಾಸ್ಟಿಗೆ ಏನಂದರೆ ಗಾರ್ಡನನ್ನು ತೋರಿಸ್ತೀನಿ ನೋಡಿ. ಹೀಗೆ ಮುಂದ್ಗಡೆ ಹೋಗ್ತಾ ಇದ್ದರೆ ಫಸ್ಟ್ ಸ್ಟಾರ್ಟಿಂಗು ನೋಡಿ ಬರ್ಡ್ಸನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅದು ವೆರೈಟಿ ವೆರೈಟಿ ಆಗಿರೋ ಕಲರ್ಫುಲ್ ಆಗಿರೋ ಬರ್ಡ್ಸ್ ಅಂತಲೇ ಹೇಳ್ಬೋದು. ಮೊದಲಿಗೆ ನಾವು ಇಲ್ಲಿ ನೋಡಿ ವೈಟ್ ಮತ್ತು ಬ್ರೌನ್ ಕಲರ್ ಆಗಿರುವಂತಹ ಬಿಳಿ ಗರುಡ ನೋಡಿ ಫ್ರೆಂಡ್ಸ್, ಬಿಳಿ ಗರುಡ ಇದ್ರದ್ದು ಕೂಡ ಡೀಟೇಲ್ ಕೊಟ್ಟಿದ್ದಾರೆ, ನೀವು ನೋಡಬಹುದು. ಅದು ಅಂದರೆ ಏನೆಲ್ಲ ಆಹಾರನ ತಿನ್ನುತ್ತೆ ಮತ್ತು ಗಾತ್ರ ಮತ್ತು ಯಾವ ಥರ ಇದೆ ಅಂತ ಹೇಳಿ ಎಲ್ಲನೂ ಡೀಟೇಲ್ ಆಗಿ ಕೊಟ್ಟಿರ್ತಾರೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳದ್ದು. ನೋಡಿ ಅಲ್ಲಲ್ಲಿ ಈ ಥರ ಪಕ್ಷಿಗಳಿಗೆ ನೀರೆಲ್ಲ ಕುಡಿಯೋಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಕಲರ್ಫುಲ್ಲಾಗಿ ಇಲ್ಲೊಂದು ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ನೋಡಿ ಫುಲ್ ಕಲರ್ಫುಲ್ಲಾಗಿದೆ. ಇದು ಕಾಣಿಸಿಲ್ಲ ಅಂದರೆ ನಾನು ಈಗ ಮುಂದ್ಗಡೆ ಅದರದ್ದೊಂದು ಪಿಕ್ಚರ್ ಹಾಕಿರ್ತೀನಿ ಫ್ರೆಂಡ್ಸ್, ನೋಡಿ. ಸ್ವಲ್ಪ ದೂರ ಇದೆ, ಆದ್ರೂ ಕೂಡ ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ ಅಂತ ಹೇಳಿ. ನೆಕ್ಸ್ಟು ನೋಡಿ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಟೈಪ್ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಅಲ್ಲಲ್ಲಿ ಅಡಾಪ್ಟ್ ಮಾಡ್ಕೊಂಡಿರೋರ ಹೆಸರನ್ನು ಕೂಡ ಇಲ್ಲಿ ಹಾಕಿದ್ದಾರೆ ಬೋರ್ಡ್ ಮೇಲೆ ನೋಡಿ. ನೋಡಿ ನೀರು ಕುಡಿತಾ ಇದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್ ಪ್ರಾಣಿ ಪಕ್ಷಿಗಳಿಗೆ. ಮತ್ತು ತುಂಬ ವಿಶಾಲವಾದ ಜಾಗನ ಕೂಡ ಮಾಡಿದ್ದಾರೆ ಅವುಗಳಿಗೆ. ಇಲ್ಲಾಂದರೆ ಒಂದೇ ಕಡೆ ಇರೋ ಆ ಥರ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು. ನೆಕ್ಸ್ಟು ನೋಡಿ ಇಲ್ಲೂ ಕೂಡ ಸೇಮ್ ಅವೇ ಪಕ್ಷಿ ಕಲರ್ಫುಲ್ಲಾಗಿದ್ದಾವೆ ನೋಡಿ ಫ್ರೆಂಡ್ಸ್. ಇದು ಕೂಡ ಒಂದು ಕಲರ್ ಗೋಲ್ಡನ್ ಟೈಪ್ ಇದೆ ನೋಡಿ, ಇಲ್ಲಿ ಗೋಲ್ಡನ್ ಕಲರ್ ಇದೆ ನೋಡಿ.
ತುಂಬ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲೋ ಗೋಲ್ಡನ್ ಪ್ಲೆಸೆಂಟ್ ಅಂತ ನೀವು ಅಬ್ಸರ್ವ್ ಮಾಡಿರ್ತೀರ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಬೋರ್ಡ್ ಮೇಲ್ಗಡೆ ಹಾವು ಇದೆ ನೋಡಿ. ನಮಗಂತೂ ನೋಡಿ ವಿಚಿತ್ರ ಅನ್ನಿಸ್ತು ಫ್ರೆಂಡ್ಸ್. ಎಷ್ಟು ಫಾಸ್ಟಾಗಿದೆ ಅಂದರೆ, ಎಷ್ಟು ಉದ್ದವಾಗಿದೆ ಹಾವು, ನೋಡೋಕ್ಕೆ ತೆಳ್ಳಗಿದೆ ನೋಡಿ ಫ್ರೆಂಡ್ಸ್. ಅಬ್ಬಾ, ನಮಗಂತೂ ಭಯನೇ ಆಗೋಯ್ತು. ನೋಡಿ ಎಷ್ಟು ಫಾಸ್ಟಾಗಿ ಇರುತ್ತೆ. ಈ ಥರ ಇರೋ ಹಾವು ಇದೆ ಫಸ್ಟ್ ಟೈಮ್ ನೋಡಿದ್ದು ಅನಿಸುತ್ತೆ, ಎಲ್ಲೂ ಕೂಡ ನೋಡಿಲ್ಲ. ನೋಡಿ, ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಾಗೆ ಎಲ್ಲಿ ಹೋಯ್ತು ಅಂತ. ಇದೊಂದು ವಿಚಿತ್ರವಾದ ಒಂದು <laughs> ಘಟನೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಫುಲ್ ಎಕ್ಸ್ಪೀರಿಯೆನ್ಸು. ನೆಕ್ಸ್ಟು ನೋಡಿ ಬೋರ್ಡ್ ಹಾಕಿದ್ದಾರೆ, ನಾವು ಆ ಬೋರ್ಡ್ ಪ್ರಕಾರ ನೋಡ್ತಾ ಹೋಗ್ತಾ ಇದ್ದೀವಿ. ಹಾಗೆ ಮುಂದೆ ಏನಿದೆ ಅಂತ ಹೇಳಿ ಇಲ್ಲಿ ಒಂದು ಸ್ವಲ್ಪ ಬರ್ಡ್ಸ್ ಇದ್ವು, ಇಂಟ್ರೆಸ್ಟಿಂಗ್ ಆಗಿತ್ತು. ವಿದೇಶಿ ಬರ್ಡ್ಸ್ ಅಂತ ಹೇಳಿ ಡಿಫ್ರೆಂಟ್ ಆಗಿರೋ ಬರ್ಡ್ಸ್ ನಾವು ಎಲ್ಲೂ ಕೂಡ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ಬರ್ಡ್ಸ್ ನೋಡಿ ಕಲರ್ಫುಲ್ಲಾಗಿ ಬ್ಲ್ಯಾಕ್ ಆ್ಯಂಡ್ ಕುಂಚ ನೋಡಿ ಅದರದ್ದು ರೆಡ್ ಕಲರ್. ಇಲ್ಲಿ ನೋಡಿ ಪ್ಯಾರಟ್ ಇದೆ, ಗಿಳಿ ಅಂತಲೇ ಹೇಳ್ಬೋದು. ಸಾರಿ, ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಬರ್ಡ್ಸ್ ಇದ್ವು. ನನ್ನ ಮಗಳಂತೂ ನೋಡಿ ಫುಲ್ ಖುಷಿಯಾದ್ಲು. ಅವಳು ಈ ಥರ ನೋಡಿಲ್ಲದೆ ಇರೋದ್ರಿಂದ ಇಲ್ಲಿ ಬಂದು ಅವಳಿಗೆ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಇದು ನೋಡಿ ಫ್ರೆಂಡ್ಸು, ಉದ್ದ ಕೊಕ್ಕರೆ ಇದೆ, ಯಾವ ಥರ ಇದೆ ಅಂತ ಹೇಳಿ ನೋಡಿ, ಎಷ್ಟು ದೊಡ್ಡದಾಗಿದೆ ನೋಡಿ. ನಿಮಗೆ ಝೂಮ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ ಆದಷ್ಟು. ತುಂಬ ಅಂದರೆ ತುಂಬ ತುಂಬ ಚೆನ್ನಾಗಿತ್ತು. ದೊಡ್ಡ ದೊಡ್ಡ ರೆಕ್ಕೆಗಳು ಇದ್ವು ಇದ್ರದ್ದು. ನೋಡಿ, ಇದ್ರದ್ದು ಒಂದು ರೆಕ್ಕೆ ಏನೋ ಆಗಿದೆ ಅನಿಸುತ್ತೆ. ಸ್ವಲ್ಪ ಸ್ಲೋ ಆಗಿ ನಡೀತಾ ಇತ್ತು ಇದು, ಹಾರಕ್ಕೆ ಕಷ್ಟ ಆಗಿದೆ ಅನಿಸುತ್ತೆ. ಇದ್ರ ನೋಡಿ ಕಾಲುಗಳು ಫುಲ್ ಎಲೆ ಥರ ಇದೆ ನೋಡಿ ಫ್ರೆಂಡ್ಸ್, ಅಬ್ಸರ್ವ್ ಮಾಡಿದ್ದೀರಾ? ಎಲೆ ಥರ ಇದೆ ನೋಡಿ. ನಮ್ಮ ಜೊತೆನೇ ನಡ್ಕೋತ ಬರ್ತಾ ಇದೆ ಅದು, ನಮ್ಮ ಜೊತೆನೇ ವಾಕ್ ಮಾಡ್ತಾ ಇದೆ. ಇಲ್ಲಿ ನೋಡಿ ಪಿಕಾಕ್ ಕಾಣಿಸ್ತಾ ಇದೆ, ನವಿಲು, ದೊಡ್ಡದಾಗಿರೋ ನವಿಲು. ಈ ಗರಿ ಇರೋ ನವಿಲು ಗಂಡು ನವಿಲು ನೋಡಿ ಫ್ರೆಂಡ್ಸ್, ಹಾಗೆ ಸೇಮ್ ಹಾಗೆ ಇರುತ್ತಲ್ವ ಅದು ಹೆಣ್ಣು ನವಿಲು. ಆಲ್ಮೋಸ್ಟ್ ಕೆಲವೊಬ್ಬರು ತಪ್ಪು ತಿಳ್ಕೊಂಡಿರ್ತಾರೆ, ಗರಿ ಇರೋ ನವಿಲೇ ಹೆಣ್ಣು ನವಿಲು ಅಂದ್ಕೊಂಡಿರ್ತಾರೆ, ಬಟ್ ಅಲ್ಲ. ನೋಡಿ, ಈ ಬರ್ಡ್ಸಿಗೆ ಅಂತ ಹೇಳಿ ಇಷ್ಟು ದೊಡ್ಡ ಜಾಗನ ಮಾಡಿದ್ದಾರೆ, ಯಾಕಂದರೆ ಅದು ಒಂದೇ ಕಡೆ ಕೂತ್ಕೊಳ್ಳೋ ಅಲ್ಲ ಅಲ್ವಾ ಫ್ರೆಂಡ್ಸ್ ಅವು. ಹಾಗಾಗಿ ದೊಡ್ಡದಾಗಿರೋ ಪ್ಲೇಸನ್ನು ಮಾಡಿದ್ದಾರೆ ಬರ್ಡ್ಸಿಗೆ. ನೋಡಿ, ಇಲ್ಲೊಂದು ನವಿಲಿದೆ ನೋಡಿ, ಇಷ್ಟೆಲ್ಲ ಬರ್ಡ್ಸ್ ಇದೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಬರ್ಡ್ಸಿಗೆಲ್ಲ. ಮತ್ತು ಇದರ ಡೀಟೇಲ್ಸು, ಯಾವೆಲ್ಲ ಪ್ರಾಣಿಗಳು ಪಕ್ಷಿಗಳು ಅಂತ ಹೇಳಿ ಡೀಟೇಲ್ಸು ಕೂಡ, ಅದರ ಹೆಸರುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ನಮಗೆ ಇವೆಲ್ಲ ಹೆಸರು ಗೊತ್ತೇ ಇಲ್ಲ, ಬಟ್ ಇಲ್ಲಿ ಬಂದರೆ ನಮಗೆ ನೋಡೋಕ್ಕೆ ಸಿಗುತ್ತೆ. ಯಾರಿಗೆಲ್ಲ ಗೊತ್ತಿಲ್ಲ ಒಂದ್ಸರಿ ಬಂದು ವಿಸಿಟ್ ಮಾಡಿ. ನೆಕ್ಸ್ಟು ಗುಳ್ಳೆನರಿ, ಚುಕ್ಕೆ ಜಿಂಕೆ, ಕೃಷ್ಣ ಮೃಗ, ಈ ಥರ ಜಿಂಕೆಗಳನ್ನು ಕೃಷ್ಣ ಮೃಗಗಳನ್ನು ನೋಡೋಣ ನಾವು. ನೋಡಿ, ಇದು ಇಲ್ಲಿ ಉಷ್ಟ್ರ ಪಕ್ಷಿ ಅಂದರೆ ಆಸ್ಟ್ರಿಚ್, ಅತಿಯಾಗಿ ಓಡೋ ಒಂದು ಪಕ್ಷಿ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿದ್ದೇ ಇರುತ್ತೆ ಎಲ್ಲರಿಗೂ. ಇದೇ ನೋಡಿ ಫ್ರೆಂಡ್ಸ್, ಅದು ಉಷ್ಟ್ರ ಪಕ್ಷಿ ಅಂತ ಹೇಳ್ತೀವಲ್ಲ, ಎಲ್ಲರ ಬುಕ್ಕಲ್ಲೂ ಆಲ್ಮೋಸ್ಟ್ ಓದಿರ್ತೀರಿ ಅಂತ ಅನ್ಕೊತೀನಿ. ನೋಡಿ, ಆಸ್ಟ್ರಿಚ್ ಉಷ್ಟ್ರ ಪಕ್ಷಿ ಅಂತಾರಲ್ವ, ಇದೆ. ತುಂಬ ದೂರ ಇದ್ದಾವೆ, ನಾನು ಆದರೂ ಕೂಡ ನಿಮಗೆ ಝೂಮ್ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಒಂದು ಒಳ್ಳೆ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ನೋಡಿದಾಗುತ್ತೆ, ನೋಡಿ ಎಂಜಾಯ್ ಮಾಡ್ತಾರೆ. ಮತ್ತು ಸಾಧ್ಯ ಆದರೆ ಅಕ್ಕಪಕ್ಕದ ಊರಲ್ಲಿದ್ದರೆ ಬಂದು ಒಂದು ಸರಿ ವಿಸಿಟ್ ಮಾಡಿ. ಗದಗ ಕಡೆ ಬಂದರೆ ನೀವು ಆರಾಮಾಗಿ ನೋಡ್ಬೋದು. ನೋಡಿ, ಇವೇ ಜಿಂಕೆಗಳು. ನೋಡಿ ಫ್ರೆಂಡ್ಸ್, ಎಷ್ಟೊಂದಿದೆ, ಫುಲ್ ಒಂದು ದೊಡ್ಡ ಗುಂಪೆ ಅನ್ಬೋದು, ದೊಡ್ಡ ಹಿಂಡು ಅನ್ಬೋದು. ನೋಡಿ ಫ್ರೆಂಡ್ಸ್, ಅಷ್ಟೊಂದಿದೆ. ಇದೇ ಹೀಗೆ ಮುಂದೆ ಬಂದರೆ ನೋಡಿ, ಅಪ್ಪಾ ಎಷ್ಟೊಂದು ರಾಶಿ, ತುಂಬ ಖುಷಿಯಾಗುತ್ತಪ್ಪ ನೋಡಿ. ಚಿಕ್ಕ ಮಕ್ಕಳಿಗೆ ತೋರಿಸಿದ್ರಂತೂ ಅವರು ಕೂಡ ತುಂಬ ಇಷ್ಟಪಡ್ತಾರೆ. ಅವರೆಲ್ಲ ಈ ಥರ ನೋಡಿರೋದೇ ಇಲ್ಲ ಊರಲ್ಲಿ, ಸಿಟಿನಲ್ಲಿ. ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಇಲ್ಲಿ ಕರ್ಕೊಂಡು ಬಂದರೆ ಫುಲ್ ಎಲ್ಲರೂ ಅವರು ಕೂಡ ಡಿಫ್ರೆಂಟಾಗಿರೋ ಪ್ರಾಣಿ ಪಕ್ಷಿಗಳನ್ನು ನೋಡಿ ಎಂಜಾಯ್ ಮಾಡ್ಬೋದಲ್ವಾ. ನೋಡಿ ಎಷ್ಟೊಂದಿದ್ದಾವೆ ನೋಡಿ, ಫುಲ್ಲು ರಾಶಿನೇ ಇದೆ, ಜಿಂಕೆಗಳ ರಾಶಿ. ಎಷ್ಟೊಂದು ಚೆನ್ನಾಗಿದೆ ನೋಡಿ, ನೋಡೋಕ್ಕೇ ಎಷ್ಟು ಖುಷಿ ಆಗತ್ತಪ್ಪ. ನಿಮಗೆ ಯಾವ ಥರ ಅನಿಸುತ್ತೆ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಹಾಗೆ ಮುಂದೆ ಹೋದರೆ ಮತ್ತೆ ಆವಾಗಲೇ ತೋರಿಸಿದ್ನಲ್ವ ಫ್ರೆಂಡ್ಸ್, ಇವು ಕೂಡ ಒಂದು ಕೃಷ್ಣ ಮೃಗ, ಚುಕ್ಕೆ ಜಿಂಕೆ. ಆವಾಗಲೇ ನೋಡಿದ್ದು ಚುಕ್ಕೆ ಜಿಂಕೆ, ಕೃಷ್ಣ ಮೃಗ. ಈ ಜಿಂಕೆಗಳಲ್ಲಿನೇ ಒಂದು ವೆರೈಟಿ ವೆರೈಟಿಯಾದ ಒಂದು ಏನಂದರೆ ನೋಡಿ, ಇದರ ಕೊಂಬು ಫುಲ್ ರೌಂಡ್ ರೌಂಡಾಗಿದ್ದಾವೆ, ನೋಡ್ತಾ ಇರ್ಬೋದು ನೀವು. ಎಷ್ಟು ದೊಡ್ಡ ಜಾಗ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಅದರ ಡೀಟೇಲ್ಸು ಕೂಡ ನಿಮಗೆ ಬೋರ್ಡಲ್ಲಿ ಕೊಟ್ಟಿರ್ತಾರೆ, ನೀವು ನೋಡ್ಬೋದು. ಝೂಮ್ ಮಾಡಿ ಪೌಸ್ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ನಮ್ಮ ಕಡೆನೇ ನೋಡ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್.
ನೋಡ್ತಾ ಇರ್ಬೋದು ನೀವು ಏನು ಮಾಡ್ತಾ ಇದ್ದಾರೆ ಇವರು ಅಂತೇಳಿ ನೋಡ್ತಾ ಇದ್ದಾವೆ ನೋಡಿ. ಇದ್ರ ಕೊಂಬು ನೋಡಿ ಫ್ರೆಂಡ್ಸ್, ರೌಂಡ್ ರೌಂಡ್ ರೌಂಡಾಗಿ ಎಷ್ಟು ಉದ್ದ ಇದೆ. ಇದು ಸಣ್ಣ ಮರಿ ಅನಿಸುತ್ತೆ ನೋಡಿ. ತುಂಬ ಚೆನ್ನಾಗಿತ್ತು. ಇನ್ನೂ ಕೂಡ ಸಿಕ್ಕಾಪಟ್ಟೆ ಆ ಕಡೆ ಎಲ್ಲ ಭಾಳ ಇದ್ದಾವೆ. ದೂರದಿಂದ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಫ್ರೆಂಡ್ಸ್. ನೋಡಿ ನೋಡಿ, ಕಾಡಲ್ಲಿ ಎಷ್ಟು ಚೆನ್ನಾಗಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮತ್ತೆ ಬನ್ನಿ ಫ್ರೆಂಡ್ಸ್, ಮತ್ತೆ ಮುಂದೆ ಹೋಗೋಣ, ಏನೆಲ್ಲ ಇದೆ ಅಂತ ನೋಡೋಣ. ನೋಡಿ ಎಷ್ಟು ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಕಾಡಲ್ಲಿ ಈ ಥರ ಝೂ ನೋಡೋದಂದರೆ ತುಂಬ ಖುಷಿ ಆಗುತ್ತಪ್ಪ. ನೆಕ್ಸ್ಟು ಇದು ಕೂಡ ಒಂದು ಜಿಂಕೆ ನೋಡಿ. ಇದು ಒಂಥರ ಜಿಂಕೆ, ತುಂಬ ಚೆನ್ನಾಗಿತ್ತು. ಅದು ನೋಡಿ ಅಲ್ಲಿ ಒಂದು ಕುತ್ಕೊಂಡಿದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಡೀಟೇಲ್, ಯಾವ ಥರ ಅದೇ ಜಿಂಕೆಗಳಲ್ಲೇ ವೆರೈಟಿ ಅದಾವ. ಇದು ನೀಲ್ಗಾಯಿ ಅಂತ ಹೇಳಿ ನೋಡಿ ಫ್ರೆಂಡ್ಸ್. ನಮಗೆ ಹೆಸರು ನೋಡಿದಾಗನೇ ಗೊತ್ತು, ಇಲ್ಲಾಂದರೆ ಫುಲ್ ಕನ್ಫ್ಯೂಸ್ ಆಗುತ್ತೆ. ನೆಕ್ಸ್ಟು ಹುಲಿ ಮತ್ತು ಮೊಸಳೆ. ಇಲ್ಲಿ ಬಂದರೆ ಇವೇ ನೋಡೋಕ್ಕೆ ಒಂದು ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಹುಲಿ, ಸಿಂಹ ಮತ್ತು ಚಿರತೆ, ಕ್ರೊಕೊಡೈಲ್, ಮೊಸಳೆ ಇವನ್ನೆಲ್ಲ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಒಂಥರ ವಿಚಿತ್ರವಾದ ಸಿಚುವೇಶನ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ. ಇಲ್ಲೂ ಕೂಡ ನೋಡಿ ಬೋರ್ಡೆಲ್ಲ ಹಾಕಿದ್ದಾರೆ. ಬೋರ್ಡ್ ನೋಡ್ತಾ ಹೋದರೆ ನಮಗೆ ಆರಾಮಾಗಿ ನೋಡ್ಬೋದು ಎಲ್ಲನೂ. ಇಲ್ಲಿ ಚಿರತೆ ಮತ್ತು ಸಿಂಹ ಅಂತ ಇದೆ. ಬನ್ನಿ ಫ್ರೆಂಡ್ಸ್ ನೋಡ್ಕೊಂಬರೋಣ. ಸಿಂಹನ ನೋಡೋಣ. ಫುಲ್ ನನಗಂತೂ ಏನಂದರೆ ಕ್ಯೂರಿಯಾಸಿಟಿ ನೋಡಬೇಕು ಅಂತ ಹೇಳಿ ಈ ಝೂಗೆ ಬಂದಿರೋದೇ ಈ ಥರ ನೋಡಿ ವೈಲ್ಡ್ ಆ್ಯನಿಮಲ್ಸನ್ನು ನೋಡೋಕ್ಕೆ ಖುಷಿಯಾಗುತ್ತೆ. ನಾವು ರಿಯಲ್ಲಾಗಿ ನೋಡೋಕ್ಕೆ ಇದೆ ಝೂನಲ್ಲೇ ಸಾಧ್ಯ ಅಲ್ವಾ ಫ್ರೆಂಡ್ಸ್. ನಿಜವಾಗ್ಲೂ ಬಂದುಬಿಟ್ರೆ ನಮ್ಮ ಪ್ರಾಣನೇ ಇರಂಗಿಲ್ಲ, ಆ ಥರ ಫೀಲ್ ಆಗುತ್ತೆ. ನೋಡಿ ಸಿಂಹ ಮಲಗೇ ಬಿಟ್ಟಿದೆ. ನಾವು ಎಷ್ಟು ಖುಷಿಯಿಂದ ಬಂದಿದ್ದೀವಿ ಲಾಯನ್ ನೋಡಬೇಕಂತ ಹೇಳಿ, ಲಾಯನ್ ಮಲ್ಕೊಂಡ್ಬಿಟ್ಟಿದೆ. ಇವಾಗ ಹೇಳುತ್ತೆ ಅವಾಗ ಹೇಳುತ್ತೆ ಅಂತ ಎಷ್ಟೊತ್ತು ನಾವು ಅಲ್ಲೇ ನಿಂತ್ಕೊಂಡ್ವಿ. ಆದರೂ ಕೂಡ ಸಿಂಹ ಏಳಲೇ ಇಲ್ಲ, ಫುಲ್ ನಿದ್ದೆ ಮಾಡ್ತಾಯಿದೆ. ದಿನದಲ್ಲಿ 20 ಗಂಟೆ ನಿದ್ದೆನೇ ಮಾಡುತ್ತಂತೆ ನೋಡಿ ಫ್ರೆಂಡ್ಸ್.
ಓಕೆ, ಇರಲಿ, ಪರವಾಗಿಲ್ಲ. ನೆಕ್ಸ್ಟು ಚಿರತೆನ ನೋಡ್ತಾ ಇದ್ದೀವಿ. ನೋಡಿ, ವಾಕ್ ಮಾಡ್ತಾ ಇದೆ, ಆರಾಮಾಗಿ ಊಟ ಮಾಡಿ ವಾಕ್ ಮಾಡ್ತಾ ಇದೆ ಫ್ರೆಂಡ್ಸ್. ಇದನ್ನಂತೂ ನೋಡೋಕ್ಕೆ ತುಂಬ ಖುಷಿ ಆಯಿತು, ಅಟ್ಲೀಸ್ಟ್ ಇದಾದರೂ ನೋಡೋಕ್ಕೆ ಸಿಕ್ತು ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ, ನನಗಂತೂ ಫುಲ್ಲು ಖುಷಿ ಆಯ್ತಪ್ಪ. ನನ್ನ ಮಗಳಂತೂ ನೋಡಿ ಅವಳು ಮೊಬೈಲಲ್ಲೆಲ್ಲ ನೋಡ್ತಾ ಇದ್ಲು, ಇವಾಗ ರಿಯಲ್ಲಾಗಿ ನೋಡಿ, ಅಬ್ಬಾ ನೋಡಿ ಅದು ಹತ್ತಿರ ಬಂದಂಗೆಲ್ಲ ನನಗಂತೂ ಹೆದರಿಕೆನೇ ಆಗೋಯ್ತು. ಮತ್ತು ಡಿಫ್ರೆಂಟಾಗಿ ಖುಷಿ ಆಯ್ತಪ್ಪ ನೋಡಿ, ತುಂಬ ಚೆನ್ನಾಗಿತ್ತು. ನೋಡಿ ವಾಕ್ ಮಾಡ್ತಾ ಇದೆ, ನೀವು ಕೂಡ ನೋಡಿ ಖುಷಿ ಪಡಿ. ಸಾಧ್ಯ ಆದರೆ ಇಲ್ಲೇ ಬಂದು ಕೂಡ ನೋಡಬಹುದು ನೀವು. ಇಲ್ಲೇ ಅಕ್ಕಪಕ್ಕ ಹುಬ್ಳಿ, ಧಾರವಾಡ, ಗದಗ ಅಕ್ಕಪಕ್ಕ ಊರಲ್ಲಿ ಇದ್ದರೆ ನೀವು ಬಂದು ಒಂದು ಸಾರಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಗ್ಲಾಸಲ್ಲೇ ನೋಡ್ಬೋದು ನಾವು. ನೋಡಿ ಚಿರತೆದ್ದು ಕೂಡ ಡೀಟೇಲ್ ಕೊಟ್ಟಿದ್ದಾರೆ ಅವರು, ಅದೆಲ್ಲ ಏನೆಲ್ಲ ತಿನ್ನುತ್ತೆ ಮತ್ತು ಅದರ ಜೀವಿತಾವಧಿ, ಅದು ಎಷ್ಟು ಕಿಲೋಮೀಟ್ರ್ ವೇಗದಲ್ಲಿ ಓಡುತ್ತೆ ಅಂತ ಎಲ್ಲ ಕೊಟ್ಟಿದ್ದಾರೆ ನೋಡಿ. ನೋಡಿ 15ರಿಂದ 20 ವರ್ಷಗಳಂತೆ ನೋಡಿ ಜೀವಿತಾವಧಿ, 50ರಿಂದ 80 kg ತೂಕ, 60 ಕಿಲೋಮೀಟರ್ ವೇಗದಲ್ಲಿ ಓಡುತ್ತೆ ಅಂತೆ. ಅಬ್ಬಾ, 6 ಮೀಟರ್ಗಿಂತ ಹೆಚ್ಚು ಉದ್ದಕ್ಕೆ ಮತ್ತು 3 ಮೀಟರ್ಗಿಂತ ಎತ್ತರಕ್ಕೆ ಜಿಗಿಯಬಲ್ಲದು ಅಂತ ಇಂಗ್ಲೀಷಲ್ಲೂ ಕೂಡ ಕೊಟ್ಟಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ರೌಂಡಾಗಿ ನೋಡಿ ವಾಕ್ ಮಾಡ್ತಾನೇ ಇದೆ, ಮಾಡ್ತಾನೇ ಇದೆ. ನಾವಂತೂ ಎಷ್ಟೊತ್ತು ನಿಂತ್ಕೊಂಡು ನೋಡಿದ್ವಿ, ತುಂಬ ಖುಷಿ ಆಯಿತು ಈ ಚಿರತೆನಾದರೂ ನೋಡಿದ್ವಲ್ಲ ಅಂತ. ಈ ಕಲ್ಲು ಬಂಡೆ ಇದೆ ಅಲ್ವಾ, ಅದ್ರ ಹಿಂದ್ಗಡೆ ಒಂದು ಚಿರತೆ ಕೂತ್ಕೊಂಡಿತ್ತು, ಅದು ಹೊರಗಡೆ ಬರಲಿಲ್ಲ. ನೆಕ್ಸ್ಟು ಟೈಗರ್ ನೋಡಿ ಫ್ರೆಂಡ್ಸ್, ಟೈಗರು ಕೂಡ ಒಂದು ಸ್ವಲ್ಪ ಹೊತ್ತು ಮಲಗಿತ್ತು. ನೆಕ್ಸ್ಟು ನೋಡಿ ವಾಕ್ ಮಾಡ್ತಾ ಇದೆ, ಇದು ಕೂಡ ತುಂಬ ದೂರ ಇತ್ತು. ನೆಕ್ಸ್ಟು ಕ್ರೊಕೊಡೈಲ್, ಮೊಸಳೆ ಮರಿಗಳು ನೋಡಿ ಇವು. ನೋಡಿ ದೊಡ್ಡ ದೊಡ್ಡ ಮೊಸಳೆ ಕಲ್ಲು ಬಂಡೆ ಥರ ಮಲಗಿದಾವೆ, ಸ್ವಲ್ಪನೂ ಎಚ್ಚರ ಇಲ್ಲ ಫ್ರೆಂಡ್ಸ್. ಇದು ನೀರಿಟ್ಟಿದ್ದಾರೆ, ನೀರಲ್ಲೂ ಕೂಡ ಇರುತ್ತೆ ಮತ್ತು ಹೊರಗಡೆನೂ ಕೂಡ ಇರುತ್ತೆ. ನೋಡಿ ಆರಾಮಾಗಿ ಹೊರಗಡೆ ಫುಲ್ಲು ಮಲಗಿದಾವೆ. ಸಣ್ಣ ಸಣ್ಣ ಮರಿಗಳು ನೋಡಿ ಯಾವ ಥರ ಮಲಗಿದಾವೆ ಅಂತೇಳಿ ನೋಡಿ, ಬಾಯಿ ತೆಗೆದ್ಬಿಟ್ಟಿದೆ ಸಣ್ಣ ಮೊಸಳೆ. ಅಬ್ಬಾ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇಲ್ಲಿ ಕಲರ್ಫುಲ್ಲಾದ ಪಕ್ಷಿಗಳು ಕೂಡ ನೋಡಿದ್ವಿ. ಮತ್ತು ನೋಡಿ ಹೆಬ್ಬಾವು, ಅಬ್ಬಾ ನಮ್ಮನ್ನೇ ನೋಡ್ತಾ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಶೈನಾಗಿ ಹೊಳಿತಾ ಇದೆ ನೋಡಿ ಹೆಬ್ಬಾವು. ಇದಕ್ಕೆ ಏನಂದರೆ ನೋಡಿ, ನಮ್ಮ ಹತ್ರನೇ ನೋಡ್ತಾ ಇದೆ ಯಾವ ಥರ ಅಂತೇಳಿ. ಓಕೆ, ಇದಕ್ಕೆ ನೋಡಿ ಇಲ್ಲಿ ಒಳಗಡೆ ಕೋಳಿಗಳನ್ನು ಬಿಟ್ಟಿದ್ರು, ಯಾವುದಕ್ಕೆ ಅಂತ ಗೊತ್ತಿಲ್ಲ, ಬಟ್ ಅದಕ್ಕೆ ಆಹಾರ ಅಂತಲೂ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಸೇವ್ ಮಾಡೋಕ್ಕಂತನೂ ಗೊತ್ತಿಲ್ಲ. ಬಟ್ ಅಲ್ಲಿ ಕೋಳಿಗಳು ಒಳಗಡೆನೇ ಇತ್ತು. ನೆಕ್ಸ್ಟು ಇಲ್ಲಿ ನೋಡಿ, ಇದು ಬಹುಶಃ ಏನಂದರೆ ನರಿ, ಬಂಗಾಳಿ ನರಿ ಅಂತೆ ನೋಡಿ, ಬೆಂಗಾಲ್ ಫಾಕ್ಸ್ ಅಂತ ಹೇಳಿ. ಈ ಥರ ನೋಡೋಕ್ಕೆ ನಾಯಿ ಥರ ಕಾಣ್ತಾ ಇದ್ದು, ಡಾಗ್ ಥರ ಕಾಣ್ತಾ ಇತ್ತು. ಇದರಲ್ಲೂ ಕೂಡ ವೆರೈಟಿಯಾದ ನರಿ, ಗೋಲ್ಡನ್ ಫಾಕ್ಸ್ ಅಂದರೆ ಗುಳ್ಳೆ ನರಿ ಅಂತೆ ನೋಡಿ, ಗೋಲ್ಡನ್ ಜಾಕಲ್. ಇದರ ಡೀಟೇಲ್ಸ್ ಕೂಡ ಫುಲ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಎಲ್ಲವೂ ಕೂಡ. ನಾವು ಹೋದ ಟೈಮೇ ಸರಿ ಇಲ್ಲ ಏನೋ, ಎಲ್ಲವೂ ಕೂಡ ನಿದ್ದೆನೇ ಮಾಡ್ತಾಯಿದ್ವು ಅಪ್ಪ. ನೋಡಿ, ಎಲ್ಲವೂ ನಿದ್ದೆ ಮಾಡ್ತಾ ಇದ್ದಾವೆ ಕಲ್ಲು ಬಂಡೆ ಮೇಲೆ ಕೆಳಗಡೆ. ನೋಡಿ, ಇಲ್ಲಿ ನೋಡೋಕ್ಕೆ ಫುಲ್ ನಾಯಿ ಥರ ಕಾಣ್ತಾ ಇದೆ. ನಮ್ಮ ಊರಲ್ಲೆಲ್ಲ ಬಂದರೆ ಇವನ್ನ ನಮಗೆ ಗೊತ್ತೇ ಆಗೋದಿಲ್ಲ ನಾಯಿ ಯಾವುದು, ಈ ನರಿ ಯಾವುದು ಅಂತ ಹೇಳಿ. ಇದು ಏಷ್ಯನ್ ವೈಲ್ಡ್ ಡಾಗ್ ಅಂತೆ ನೋಡಿ ಫ್ರೆಂಡ್ಸ್. ವೈಲ್ಡ್ ಡಾಗ್ ಯಾವ ಥರ ಇದೆ ಅಂತ ಹೇಳಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು ಕೂಡ ನೋಡಿ. ಇದರ ಡೀಟೇಲು ಕೂಡ ಈ ಬೋರ್ಡ್ ಮೇಲೇ ಹಾಕಿದ್ದಾರೆ, ನಾವು ನೋಡಿ ಆರಾಮಾಗಿ ತಿಳ್ಕೊಬೋದು. ನೋಡಿ, ಇಲ್ಲಿ ಒಂದೆರಡು ಮಲಗಿದಾವೆ. ಎಲ್ಲಿ ನೋಡಿದ್ರು ಯಾವ ಪ್ರಾಣಿ ನೋಡಿದ್ರು ಮಲಗೇ ಇದ್ದಾವೆ. ಇದೇನಪ್ಪ ಅಂತ ಅನ್ಕೊತಾ ಇರ್ಬೋದು ನೀವು. ಗೆಸ್ ಮಾಡಿ, ಗೆಸ್ ಮಾಡಿ ನೋಡೋಣ ಏನು ಅಂತ ಹೇಳಿ. ಕರೆಕ್ಟು ಫ್ರೆಂಡ್ಸ್, ಇದು ಕರಡಿ ನೋಡಿ. ಇವು ಕೂಡ ಅಲ್ಲೊಂದು ಇಲ್ಲೊಂದು ಮಲಗಿದಾವೆ. ನಾವು ಹೋದ ತಕ್ಷಣ ಈ ಕಡೆ ನೋಡ್ತಾ ಇತ್ತು. ನೆಕ್ಸ್ಟು ಇವು ಏನಿರ್ಬೋದು ಫ್ರೆಂಡ್ಸ್, ಗೆಸ್ ಮಾಡಿ ನೋಡೋಣ. ನೋಡೋಕ್ಕೆ ಯಾವ ಥರ ಇದೆ ಅಂತೇಳಿ ನೋಡಿ ನೋಡಿ ನೋಡ್ತಾ ಇದೆ, ಬರ್ತಾ ಇದೆ, ನಮ್ಮ ಕಡೆನೇ ಬಂತು. ಬಂದು ನೋಡಿ ಮತ್ತೆ ವಾಪಸ್ ಹೋಗ್ತಾ ಇದೆ. ಎಷ್ಟು ಚೆನ್ನಾಗಿ ಗ್ಲಾಸ್ ಮಾಡಿದ್ದಾರೆ ನೋಡಿ. ಬೂದು ತೋಳ ಅಂತೆ ನೋಡಿ ಫ್ರೆಂಡ್ಸ್, ತೋಳ ಸೇಮ್ ನಾಯಿ ಥರನೇ ಇದೆ ಇದು. ಇಲ್ಲಿ ಒಂದು ಕೆರೆ ಇತ್ತು, ಬಟ್ ಇದು ತುಂಬ ಆಳ ಇತ್ತಂತೆ. ಇಲ್ಲಂತೂ ಏನೂ ಮಾಡಿಲ್ಲ ಫ್ರೆಂಡ್ಸ್, ಫುಲ್ ಪ್ಲೇನು ಇದಿತ್ತು. ಮತ್ತು ಬೋರ್ಡ್ ಹಾಕಿದ್ರು, ತುಂಬ ಆಳ ಇದೆ, ಇಲ್ಲಿ ಯಾರೂ ಬರಬೇಡಿ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಝೂನ ಪ್ರಾಣಿಗಳು ಪಕ್ಷಿಗಳು. ನೆಕ್ಸ್ಟು ಇಲ್ಲಿ ಬರ್ತಾ ಇದ್ದೀವಿ, ಏನಂದರೆ ಉದ್ಯಾನವನ ಗಾರ್ಡನ್. ನನ್ನ ಮಗಳಿಗೆ ಲಾಸ್ಟಿಗೆ ಇಲ್ಲಿ ಬಂದು ಬಿಟ್ವಿ. ಅವಳಂತೂ ಇಲ್ಲಿ ಆಟ ಆಡಿ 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 ಮನೆಗೆ ಹೋಗೋಕ್ಕೆ ಬರ್ತಾ ಇಲ್ಲ ಫ್ರೆಂಡ್ಸ್. ಆರಾಮಾಗಿ ಆಡ್ತಾನೆ ಇದ್ಲು. ಅವಳಿಗೆ ಫುಲ್ಲು ಏನಂದರೆ ಟೈಮ್ ಆಗೋವರೆಗೂ ಸಖತ್ ಇಲ್ಲಿ ಆಟ ಆಡಿಸ್ಕೊಂಡು ಮತ್ತೆ ನಾವು ಊರ ಕಡೆ ಹೋದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದರು. ಮತ್ತು ಸ್ಕೂಲ್ ಮಕ್ಕಳು ನೋಡಿ ಫ್ರೆಂಡ್ಸ್ ಯಾವ ಥರ ಇಲ್ಲಿ ಆಡ್ತಾ ಇದ್ದಾರೆ.
ಮಕ್ಕಳನ್ನ ನಾವು ಏನಂದರೆ ಪೇರೆಂಟ್ಸ್ ಎಲ್ಲ ಕಳಿಸ್ಕೊಟ್ಟಿರ್ತೀವಿ ಶಿಕ್ಷಕರ ಒಂದು ನಂಬಿಕೆ ಮೇಲೆ. ನೋಡಿ ಯಾವ ಥರ ಬಿಟ್ಟು ಹೋಗ್ತಾ ಇದ್ದಾರೆ, ಯಾವ ಥರ ಆಡ್ತಾ ಇದ್ದಾರೆ. ಕೈ ಕಾಲು ಏನಾದರೂ ಮಾಡಿಕೊಂಡ್ರೆ ಮಕ್ಕಳನ್ನ ಕಳಿಸ್ಕೊಡುವಾಗ ಒಂದು ಸ್ವಲ್ಪ ಹುಷಾರಾಗಿ ಯೋಚನೆ ಮಾಡಿ ಕಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿ ನನ್ನ ಮಗಳು ಕೂಡ ಆಟ ಆಡಿದ್ಲು ಸಿಕ್ಕಾಪಟ್ಟೆ. ನೆಕ್ಸ್ಟು ಮತ್ತೆ ಮತ್ತೆ ಮನೆ ಕಡೆ ಹೊರಟ್ವಿ. Thank you, thank you for watching friends. ಇದು ವಾರಕ್ಕೆ ಒಂದು ದಿನ ಕ್ಲೋಸ್ ಇರುತ್ತೆ, ಅದು ಟ್ಯೂಸ್ಡೇ ಮಂಗಳವಾರ ಕ್ಲೋಸ್ ಇರುತ್ತೆ. ಅದನ್ನು ಬಿಟ್ಟು ಎಲ್ಲ ವಾರನೂ ಕೂಡ ಓಪನ್ ಇರುತ್ತೆ, ಬೆಳಗ್ಗೆ 9ರಿಂದ ಸಾಯಂಕಾಲ 5:30ವರೆಗೂ. ಓಕೆ.